ಆದಿಯಲ್ಲಿ ದೇವರು ಹಗಲನ್ನು ಆಳುವುದಕ್ಕೆ ದೊಡ್ಡ ಬೆಳಕನ್ನಾಗಿ ಸೂರ್ಯನನ್ನು, ಇರುಳನ್ನು ಆಳುವುದಕ್ಕೆ ಚಿಕ್ಕ ಬೆಳಕನ್ನಾಗಿ ಚಂದ್ರನನ್ನು ನೇಮಿಸಿ ಆಕಾಶ ಮಂಡಲದಲ್ಲಿ ಅವುಗಳನ್ನು ದೀಪಗಳಂತೆ ಭೂಮಿಯ ಮೇಲೆ ಬೆಳಕನ್ನು ನೀಡುವುದಕ್ಕೆ ನೇಮಿಸಿದನು. ಅನಾದಿ ಕಾಲದಿಂದಲೂ ಇಂದಿನವರೆಗೂ ಅವುಗಳು ಈ ಒಂದು ಭೂಮಿಗೆ ದೇವರ ಆಜ್ಞೆಯಂತೆ ಆ ಎರಡು ಬೆಳಕುಗಳು ಇವತ್ತಿಗೂ ಭೂಮಿಯ ಮೇಲೆ ಬೆಳಕನ್ನು ನೀಡುತ್ತಿವೆ. ಯೇಸುಸ್ವಾಮಿ ಸಹ ಈ ಭೂಮಿಗೆ ಬೆಳಕಾಗಿ ಬಂದು ಅನೇಕರನ್ನು ಪಾಪ ಎಂಬ ಕತ್ತಲೆಯಿಂದ ಬಿಡಿಸಿ ಅನೇಕರ ಜೀವನಗಳನ್ನು ರಕ್ಷಣೆ ಎಂಬ ಬೆಳಕಿನಲ್ಲಿ ಬೆಳಗಿಸಿದರು. ಹಾಗೂ ಯೇಸುಸ್ವಾಮಿ ಈ ಲೋಕಕ್ಕೆ ಬೆಳಕಾಗಿ ಅನೇಕ ರೋಗಿಗಳಿಗೆ ರೋಗದಿಂದ ಬಿಡುಗಡೆಯನ್ನು ನೀಡಿದರು. ಕುರುಡರ ಕಣ್ಣುಗಳು ತೆರೆಯಲ್ಪಟ್ಟವು, ಮೂಕರು ಮಾತನಾಡಲಾರಂಭಿಸಿದರು, ಕುಂಟರು ನಡೆಯಲಾರಂಭಿಸಿದರು, ಸತ್ತವರು ಮತ್ತೆ ಜೀವಿತರಾಗಿ ಎದ್ದು ನಡೆದರು. ಹೀಗೆ ಯೇಸುಸ್ವಾಮಿ ಈ ಲೋಕಕ್ಕೆ ಬೆಳಕಾಗಿ ಕತ್ತಲಲ್ಲಿ ವಾಸಿಸಿದ ಜನರನ್ನು ಬೆಳಕಿನಲ್ಲಿ ನಡೆಸಿ ಬೆಳಕಿನ ರಾಜ್ಯದವರನ್ನಾಗಿ ಮಾಡಿದರು. ಯೇಸುಸ್ವಾಮಿಯ ನಂತರ ಯೇಸುಸ್ವಾಮಿ ಬೆಳಕನ್ನಾಗಿ ಆರಿಸಿದಂಥ ಶಿಷ್ಯರು ಸಹ ಬೆಳಕಿನ ಮಾರ್ಗದಲ್ಲಿ ನಡೆದು ಅನೇಕರನ್ನು ಆ ಮಾರ್ಗದಲ್ಲಿ ನಡೆಸಿ ಶಾಪ ಪಾಪ ಎಂಬ ಕತ್ತಲೆಗಳಿಂದ ಬಿಡಿಸಿ ಬೆಳಕಿನ ಮಾರ್ಗದಲ್ಲಿ ನಡೆಸಿ ಬೆಳಕಿನ ರಾಜ್ಯಕ್ಕೆ ಸೇರಿಸಿದರು. ಈ ಸಂದೇಶವನ್ನು ಕೇಳುತ್ತಿರುವಂಥ ಸಹೋದರ ಸಹೋದರಿ, ಬೆಳಕಿನ ಒಂದು ವಿಶೇಷ ಗುಣ ಏನಂದರೆ ಅದು ಎಲ್ಲಿರುತ್ತೋ, ಬೆಳಕು ಎಲ್ಲಿ ಇರುತ್ತೋ ಅಲ್ಲಿ ಕತ್ತಲೆ ಇರೋದಿಲ್ಲ. ಅದು ತಾನು ಬೆಳಗುತ್ತಾ ತನ್ನ ಸುತ್ತಮುತ್ತಲಿನ ಎಲ್ಲ ಪ್ರದೇಶವನ್ನು ಬೆಳಕಿನಲ್ಲಿ ಇರಿಸುತ್ತದೆ. ಅದರ ಮತ್ತೊಂದು ವಿಶೇಷವಾದ ಗುಣವೇನೆಂದರೆ ಅದು ಕೇವಲ ಬೆಳಕನ್ನು ಮಾತ್ರ ನೀಡುತ್ತದೆ ವಿನಃ ಯಾವತ್ತೂ ಕತ್ತಲೆಯನ್ನು ನೀಡೋದಿಲ್ಲ. ಬೆಳಕು ಕತ್ತಲೆಯಲ್ಲಿ ಪ್ರವೇಶಿಸಿದರೆ ಸಾಕು, ಕತ್ತಲೆ ಮಾಯವಾಗುತ್ತದೆ. ಅದರಂತೆ ಯೇಸುಸ್ವಾಮಿ ಹಾಗೂ ಸ್ವಾಮಿಯ ಶಿಷ್ಯರು ಬೆಳಕಾಗಿ ಬಂದರು, ಬೆಳಕನ್ನು ನೀಡಿದರು, ಬೆಳಕಿನ ಮಾರ್ಗದಲ್ಲಿ ನಡೆಸಿದರು. ಆದರೆ ಇವತ್ತು ನನ್ನನ್ನು ನಿನ್ನನ್ನು ಸಹ ದೇವರು ಈ ಲೋಕಕ್ಕೆ ಬೆಳಕಾಗಿ ಕಳುಹಿಸಿದ್ದಾರೆ. ಆದರೆ ನಾವು ಈ ಲೋಕಕ್ಕೆ ಬೆಳಕಾಗಿ ಇದ್ದೇವಾ? ಬೆಳಕಿನಲ್ಲಿ ಇತರರನ್ನು ನಡೆಸುತ್ತಿದ್ದೇವಾ?
ಇತರರ ಕತ್ತಲೆಯಲ್ಲಿ ನಮ್ಮ ಬೆಳಕು ಪ್ರಕಾಶಮಾನವಾಗಿ ಬೆಳಗಿ ಆ ಕತ್ತಲೆಯನ್ನು ಅಡಗಿಸುತ್ತಿದೆಯಾ ಎಂಬುದನ್ನು ಇವತ್ತು ನಮ್ಮನ್ನು ಒಂದು ಸಲ ಪರೀಕ್ಷಿಸಿಕೊಳ್ಳಬೇಕಾಗಿದೆ.